ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಸರ್ವ ರೋಗಗಳನ್ನು ನಿವಾರಣೆ ಮಾಡುವ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೋಡೋಣ. ಬರದಂತೆ ತಡೆಯೋದೇ ಅದರ ಪರಿಹಾರ ಅಂತಕ್ಕಂಥದ್ದು ಮೊದಲನೆಯ ಒಂದು ನನ್ನ ಮಾತು. ಆತ್ಮೀಯರೇ, ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗಿ ಬರಲಿಕ್ಕೆ ಕಾರಣ ಅಂದರೆ ಕೆಮಿಕಲ್ ಔಷಧಿಗಳನ್ನ ಸೇವನೆ ಮಾಡೋದು. ಈ BP ಮತ್ತು ಸಕ್ಕರೆ ಕಾಯಿಲೆ, ಥೈರಾಯ್ಡು, ಸಂಧಿವಾತ ಇವುಗಳಿಂದ ಆಪ್ಟಿಕ್ ನರ್ವಸ್ ಸಿಸ್ಟಮ್ ವೀಕ್ ಆಗುತ್ತೆ. ಹಾಗೂ ಅದಕ್ಕೆ ಕೆಮಿಕಲ್ ಔಷಧಿಗಳನ್ನ ತಿಂದು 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 ಅದರ ಒಂದು ಟಾಕ್ಸಿಸಿಟಿಯಿಂದನೂ ಕೂಡ ನಮ್ಮ ಕಣ್ಣಿನ ನರಗಳಲ್ಲಿ ಬ್ಲಾಕೇಜ್ಗಳಾಗ್ತಾ ಆಗ್ತಾ ಕಣ್ಣಿನ ನರಗಳು ಒಂದು ನಿಶಕ್ತ ಆಗ್ತಾ ಆಗ್ತಾ ಅಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತವೆ. ಹೀಗೆ ಹಲವಾರು ರೋಗಗಳಿಗೆ ನಿರಂತರವಾಗಿ ಔಷಧಿಗಳನ್ನು ತೆಗೆದುಕೊಳ್ಳೋದು, ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದು ಕಣ್ಣಿನ ಸಮಸ್ಯೆಗಳಿಗೆ ಮೂಲ ಕಾರಣ. ಇನ್ನು ಕೆಲವೊಂದಿಷ್ಟು ಜನರಿಗೆ ಹೆರಿಡಿಟ್ರಿ ಬಂದಿರುತ್ತೆ. ಹೆರಿಡಿಟ್ರಿ ಅಂದರೆ ಅವ್ರ ತಂದೆಗಿರುತ್ತೆ ಆ ಸಮಸ್ಯೆ, ತಂದೆ ತಾಯಿಗಳಿಗಿರ್ತಕ್ಕಂಥ ಸಮಸ್ಯೆ ಮಕ್ಕಳಿಗೂ ಬಂದಿರುತ್ತೆ. ಹಾಗೆ ಇನ್ನು ಕೆಲವು ಸಂದರ್ಭದಲ್ಲಿ ಕಣ್ಣಿಗೆ ಬೇಕಾಗಿರೋ ಪೋಷಕಾಂಶಗಳ ಕೊರತೆ, ಮುಖ್ಯವಾಗಿ ವಿಟಮಿನ್ ಎ ಹೆಚ್ಚಾಗಿ ನಮ್ಮ ಕಣ್ಣಿಗೆ ಬೇಕಾಗ್ತದೆ. ಹಾಗೂ ಹಲವಾರು ನ್ಯೂಟ್ರಿಷನ್ಗಳು ಕಣ್ಣಿನ ಆರೋಗ್ಯಕ್ಕೆ ಬೇಕಾಗ್ತವೆ. ಆ ಕಣ್ಣಿನ ಆರೋಗ್ಯಕ್ಕೆ ಬೇಕಾಗುವ ಪೋಷಕಾಂಶಗಳ ಕೊರತೆಯಿಂದನೂ ಕೂಡ ಕಣ್ಣಿನ ಸಮಸ್ಯೆ ಬರುತ್ತೆ. ಕೆಲವೊಮ್ಮೆ ಕಣ್ಣಿಗೆ ಏನಾದರೂ ಏಟಾಗಿದ್ದರೆ, ನರಗಳಿಗೆ ತೊಂದರೆ ಆದರೆ ಕಣ್ಣಿನ ಸಮಸ್ಯೆ ಬರುತ್ತೆ. ಮೆದುಳಿನ ನರಗಳಲ್ಲಿ ತೊಂದರೆ ಆದರೂ ಕೂಡ ಆ ಒಂದು ದುಷ್ಪರಿಣಾಮದಿಂದ ಕಣ್ಣಿನ ಸಮಸ್ಯೆ ಬರುತ್ತೆ. ಹಾಗೂ ಹೆಚ್ಚು ಧೂಳಿರೋ ಜಾಗದಲ್ಲಿ ಕೆಲಸ ಮಾಡೋದು, ಕಣ್ಣಿನಲ್ಲಿ ಹೆಚ್ಚು ಧೂಳಿನ ಕಣಗಳು ಸೇರಿಕೊಳ್ಳೋದ್ರಿಂದನೂ ಕೂಡ ಕಣ್ಣು ಏನಾಗ್ತದೆ, ಸಮಸ್ಯೆಗೆ ಒಳಗಾಗ್ತದೆ. ಜೊತೆಗೆ ಮೊಬೈಲ್ ನೋಡೋದು, ಹೆಚ್ಚು TV ನೋಡೋದು ಕಣ್ಣಿನ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳ್ಬೋದು. ಹೀಗೆ ಹತ್ತು ಹಲವಾರು ಕಾರಣಗಳು, ಮಲಬದ್ಧತೆ, ಅಜೀರ್ಣದ ಸಮಸ್ಯೆ, ಎಲ್ಲ ಕಾರಣಗಳಿಂದ ಕಣ್ಣಿನ ಸಮಸ್ಯೆ ಬಂದಿರುತ್ತೆ. ಬಂದ ಮೇಲೆ ಇದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಹಾಗೂ ಬರದಂತೆ ನೋಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಬೇಕು. ಬರದಂತೆ ನೋಡ್ಕೊಳ್ಳೋದಂದ್ರೆ ಏನು? ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ಸರಿಯಾಗಿ ಸೇವನೆ ಮಾಡೋದು, ಸಮರ್ಪಕವಾಗಿ ಸೇವನೆ ಮಾಡೋದು. ಇದರಿಂದ ಕಣ್ಣಿನ ನರಗಳು ಸ್ವಚ್ಛವಾಗಿರ್ತವೆ, ಶಕ್ತಿಶಾಲಿಯಾಗಿರ್ತವೆ, ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಸಿಗ್ತವೆ.
ಈ ಒಂದು ಕಾರಣದಿಂದಾಗಿ ಕಣ್ಣಿನ ಸಮಸ್ಯೆ ಬರೋದಿಲ್ಲ ಒಂದು. ಎರಡನೇದ್ದು, ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡೋದು, ಸಮಯಕ್ಕೆ ಸರಿಯಾಗಿ ಬೆಳಗ್ಗೆ ಬೇಗ ಏಳೋದ್ರಿಂದನೂ ಕೂಡ ಶರೀರದಲ್ಲಿ ಪಿತ್ತ ಮತ್ತು ವಾತ ವಿಕಾರಗಳು, ಕಫ ವಿಕಾರಗಳು ಸಮತೋಲನದಲ್ಲಿ ಇರ್ತವೆ, ಅವುಗಳು ಅಸಮತೋಲನಗೊಳ್ಳೋದಿಲ್ಲ. ಈ ಸಮತೋಲನದಲ್ಲಿದ್ದಾಗ, ಸಾಮ್ಯ ಅವಸ್ಥೆಯಲ್ಲಿದ್ದಾಗ ಶರೀರಕ್ಕೆ ಅವು ಧಾರಣಾ ಶಕ್ತಿಯನ್ನು ತುಂಬುತ್ತವೆ. ಅಸಮತೋಲನ ಇದ್ದಾಗ ಶರೀರವನ್ನು ಹಾಳು ಮಾಡ್ತವೆ. ಬಹಳ ಮುಖ್ಯವಾಗಿ ಹೆಚ್ಚಾಗಿ ಈ ಕಣ್ಣಿನ ಸಮಸ್ಯೆ ಬರಲಿಕ್ಕೆ ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ನಾವು ತಿಳ್ಕೊಳ್ಳೋದಾದರೆ ತರ್ಪಕ ಕಫ ಹಾಗೂ ಆಲೋಚಕ ಪಿತ್ತ ವಿಕಾರಗಳು ಮೂಲ ಕಾರಣ. ಹೆಚ್ಚು ರೋಗಗಳು, ಕಣ್ಣಿನ ರೋಗಗಳು, ನೇತ್ರ ರೋಗಗಳು ಬರಲಿಕ್ಕೆ ಪಿತ್ತ ಮತ್ತು ವಾತ ವಿಕಾರಗಳೇ ಮೂಲ ಕಾರಣ. ಆ ಪಿತ್ತದಲ್ಲಿ 5 ಪ್ರಕಾರಗಳು, ವಾತದಲ್ಲಿ 5 ಪ್ರಕಾರಗಳಿದ್ದಾವೆ, ಸಾರಿ ಕಫದಲ್ಲಿ 5 ಪ್ರಕಾರಗಳಿದ್ದಾವೆ. ಪಿತ್ತ ಮತ್ತು ಕಫದಲ್ಲಿರ್ತಕ್ಕಂಥ 5 ಪ್ರಕಾರಗಳಲ್ಲಿ ಪ್ರಮುಖವಾಗಿ ಆಲೋಚಕ ಪಿತ್ತ ಕಣ್ಣಿನಲ್ಲಿರ್ತಕ್ಕಂಥದ್ದು, ತರ್ಪಕ ಕಫ, ಇವುಗಳ ಅಸಮತೋಲನತೆಯಿಂದ ಕಣ್ಣಿನ ಸಮಸ್ಯೆಗಳು ಬರ್ತವೆ. ವಾತಜನ್ಯವಾಗಿ ಬರೋದು ಬಹಳ ಕಮ್ಮಿ. ಹೀಗೆ ಈ ಸಮಸ್ಯೆ ಬಂದಾದ ಮೇಲೆ ನಾವೇನು ಮಾಡ್ಕೊಳ್ಬೇಕು? ಈ ಸಮಸ್ಯೆ ಬಂದಾದ ಮೇಲೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ಚಿಕಿತ್ಸೆಗಳು ಬರ್ತವೆ. ತರ್ಪಣ ಚಿಕಿತ್ಸೆ, ಆಮೇಲೆ ಪಿಂಡಿ, ನೇತ್ರ ಶೇಕ, ಹೀಗೆಲ್ಲ ಚಿಕಿತ್ಸೆಗಳು ಬರ್ತವೆ. ಅದಕ್ಕೆ ಶಾಲಾಕ್ಯ ಅಂತ ಕರೀತಾರೆ, ಶಾಲಾಕ್ಯ ತಂತ್ರ. ಆಯುರ್ವೇದದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನೇ ಇದೆ ಕಣ್ಣಿನ ಚಿಕಿತ್ಸೆಗಳನ್ನು ಮಾಡಲಿಕ್ಕೆ, ಶಾಲಾಕ್ಯ ತಂತ್ರ ಅಂಥೇಳಿ. ಹಾಗೆ ಕಣ್ಣಿನ ಚಿಕಿತ್ಸೆಗಳನ್ನು ಮಾಡಿಸ್ಕೊಳ್ಬೇಕು. ನಮ್ಮ ಆಶ್ರಮದಲ್ಲಿ ಈ ರಜೆಯ ಸಂದರ್ಭದಲ್ಲಿ ಈ ದೊಡ್ಡ ದೊಡ್ಡ ಸ್ಪೆಕ್ಟ್ ಇರ್ತಕ್ಕಂಥ ಮಕ್ಕಳು, ಯಾಕಂದರೆ ಆವಾಗಲೇ ಆ ಚಿಕಿತ್ಸೆಗಳನ್ನು ಮಾಡಲಿಕ್ಕಾಗುತ್ತೆ ರಜೆ ಸಮಯದಲ್ಲಿ. ಯಾಕಂದರೆ ಆ ಚಿಕಿತ್ಸೆ ಮಾಡಬೇಕಾದಾಗ ಓದೋದಾಗಲಿ ಬರೆಯೋದಾಗಲಿ ಏನು ನೋಡೋದಾಗಲಿ ಮಾಡಬಾರ್ದು, ರೆಸ್ಟ್ ಇರ್ಬೇಕು ಕಣ್ಣಿಗೆ. ಅಂಥ ಚಿಕಿತ್ಸೆಗಳನ್ನ ಹೆಚ್ಚು ನಾವು ಬೇಸಿಗೆಯ ಸಮಯದಲ್ಲಿ ಮಕ್ಕಳಿಗೆ ಮಾಡ್ತೇವೆ. ಭಾಳ ಜನ ಬಂದಿರ್ತಾರೆ. ಆ ಚಿಕಿತ್ಸೆಯನ್ನು ಮಾಡ್ತಾ ಮಾಡ್ತಾ ಅವ್ರದ್ದು ಕಣ್ಣಿನ ನಂಬರೇ ಕಮ್ಮಿ ಆಗುತ್ತೆ, ಸ್ಪೆಕ್ಟ್ ಹೊರಟೋಗುತ್ತೆ. ತುಂಬ ಸಮಸ್ಯೆ ಹೆಚ್ಚಿಗೆ ಆಗಿದೆ ಅಂದರೆ ಇಂಥ ಕಣ್ಣಿನ ಚಿಕಿತ್ಸೆಗಳನ್ನು ಮಾಡಿಸ್ಕೊಳ್ಬೋದು. ಹಾಗೂ ಐ ಡ್ರಾಪ್ಸನ್ನು ಕೂಡ ನಾವು ಮಾಡಿದ್ದೇವೆ, ದಿವ್ಯ ನಯನಾಮೃತ. ಅದನ್ನು ಬಳಸೋದ್ರಿಂದ ತುಂಬ ಜನರಿಗೆ ಕಣ್ಣು ಬಂದಿದೆ, ಕಣ್ಣು ಹೋದವ್ರಿಗೆ ಕಣ್ಣು ಬಂದಿದೆ. ಇದನ್ನು ಬಳಸ್ಕೋಬೋದು. ಇನ್ನು ಬರದಂತೆ ತಡಿಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಬರದಂತೆ ತಡಿಬೇಕಂದ್ರೆ ಪ್ರತಿದಿನ ರಾತ್ರಿ ಮಲಗುವಾಗ ಕಣ್ಣಿಗೆ ತುಪ್ಪ ಹಾಕಬೇಕು. ಅದರಿಂದ ಏನಾಗುತ್ತೆ, ಪಿತ್ತ ಮತ್ತು ಕಫ ವಿಕಾರಗಳು ಸಮತೋಲನದಲ್ಲಿ ಇರ್ತವೆ, ಅವು ವಿಕಾರಗೊಳ್ಳೋದಿಲ್ಲ. ಪಿತ್ತ ಮತ್ತು ಕಫ ದೋಷಗಳು ಸಮತೋಲನದಲ್ಲಿ ಇರ್ತವೆ. ಹೀಗೆ ತರ್ಪಣ ಅಂತಕ್ಕಂಥ ನಾವು ಚಿಕಿತ್ಸೆ ಏನು ಮಾಡ್ತೇವಲ್ಲ, ಅದರಲ್ಲೂ ಕೂಡ ತುಪ್ಪದ ಚಿಕಿತ್ಸೆಯನ್ನೇ ಮಾಡ್ತೇವೆ. ಅದನ್ನು ನೀವು ಮನೆಯಲ್ಲೇ ಒಂದು ಎರಡೆರಡು ಹನಿ ಬಿಟ್ಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆಗಳು ಬರೋದೇ ಇಲ್ಲ. ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೇಕಾದ್ರೆ ಬಾಯಲ್ಲಿ ನೀರು ತುಂಬಿಕೊಳ್ಬೇಕು. ಬಾಯಲ್ಲಿ ನೀರು ಹಾಗೆ ಇಟ್ಕೊಂಡು ನೀವೇನು ಮಾಡಬೇಕು, ಒಂದು ನೀರನ್ನು ತೆಗೆದುಕೊಂಡು ಬಾಯಲ್ಲಿ ಹಾಗೆ ಇರಬೇಕಿದು, ಹಿಂಗೆ ಕಣ್ಣಿಗೆ ನೀರು ಹೊಡಿಬೇಕು. ಈ ಒಂದು ಕಣ್ಣಿನ ಜಲಚಿಕಿತ್ಸೆಯಿಂದ ನಿಮ್ಮ ಕಣ್ಣುಗಳು ಬಹಳ ಸ್ವಸ್ಥವಾಗಿರ್ತವೆ. ಕಣ್ಣಿನ ನರಗಳು, ಅಲ್ಲಿರ್ತಕ್ಕಂಥ ಸೆಲ್ಸ್ಗಳು, ಸೂಕ್ಷ್ಮ ಸೂಕ್ಷ್ಮ ಜೀವಕೋಶಗಳು ಅವೇನಾಗಿರ್ತವೆ, ಆರೋಗ್ಯಭರಿತವಾಗಿರ್ತವೆ. ಇದಕ್ಕೆ ಜಲಚಿಕಿತ್ಸೆ ಅಂತ ಕರೀತಾರೆ. ಬಾಯಲ್ಲಿ ನೀರು ತುಂಬ್ಕೋಬೇಕು. ಆ ಬಾಯಲ್ಲಿ ನೀರನ್ನು ಉಗುಳಬಾರ್ದು, ಹಾಗೆ ಇಟ್ಕೋಬೇಕು ಬಾಯಲ್ಲಿ. ಅದನ್ನ ಹಿಂಗೆ ಹಿಂಗೆ ಮಾಡಿ ನಾವು ನೀರನ್ನು ಕಣ್ಣಿಗೆ ಗೊಜ್ಜಿದಾಗ ಏನಾಗ್ತದೆ, ಹಿಂಗೆ ಮಾಡಿದಾಗ ಕಣ್ಣಿನ ನರಗಳಲ್ಲಿ ಏನಾಗ್ತದೆ ಅಂತೇಳಿದರೆ ಒಂದು ವಿಕಾಸ ಆಗ್ತದೆ, ಸ್ಟ್ರೆಚ್ ಆಗ್ತದೆ ಕಣ್ಣಿನ ನರಗಳಿಗೆ. ಅಲ್ಲಿ ಏನಾಗ್ತದೆ ಅಂತೇಳಿದರೆ ಕಣ್ಣಿನಲ್ಲಿ ರಕ್ತ ಸಂಚಾರಕ್ಕೆ ಒಂದು ವ್ಯವಸ್ಥೆ ಕ್ರಿಯಾಶೀಲ ಆಗ್ತದೆ. ಹಾಗೆ ನೀವು ಆ ಒಂದು ಸ್ಥಿತಿಯಲ್ಲಿ ಕಣ್ಣಿಗೆ ನೀರನ್ನು ಒಂದು 20 ಸಲ ಎಡಗಣ್ಣಿಗೆ, 20 ಸಲ ಬಲಗಣ್ಣಿಗೆ ನೀವು ಹಾಗೆ ಗೊಜ್ಜೋದ್ರಿಂದ ಏನಾಗ್ತದೆ, ಎರಚೋದ್ರಿಂದ ಕಣ್ಣಿನ ಆ ಒಂದು ಎಲ್ಲ ಏನಾಗ್ತದೆ ಅಂತೇಳಿದ್ರೆ ಬ್ಲಾಕೇಜಸ್ಗಳು ಕರಗ್ತಾ ಬರ್ತವೆ, ಚುರುಕಾಗ್ತದೆ ಕಣ್ಣಿನ ನಾಡಿಗಳು. ಆಮೇಲೆ ಡಿಟಾಕ್ಸ್ ಆಗೋದ್ರ ಜೊತೆಗೆ ಎನರ್ಜೆಟಿಕ್ ಆಗುತ್ತೆ, ರಿಫ್ರೆಶ್ಮೆಂಟ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ. ಐ ಸೆಲ್ಸ್ಗಳೇನಾಗ್ತವೆ ಅಂತೇಳಿದ್ರೆ ರೆಜ್ಯುವಿನೇಷನ್ ಆಗ್ತವೆ. ಹೀಗೆ ಮಾಡಬೇಕು. ಹಾಗೂ ಏನು ಮಾಡ್ಬೋದು ಅಂತೇಳಿದ್ರೆ, ಕೆಲವೊಬ್ಬರಿಗೆ ಕಣ್ಣಿಗೆ ಪೊರೆ ಬಂದಿರ್ತದೆ. ಇದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬೇವಿನ ಮರದಲ್ಲಿಟ್ಟಿರ್ತಕ್ಕಂಥ ಜೇನನ್ನು ತೆಗೆದುಕೊಂಡು ಬನ್ನಿ. ಆ ಜೇನನ್ನು ಎರಡೆರಡು ಹನಿ ಹಾಕಬೇಕು ಕಣ್ಣಿಗೆ. ಬೇವಿನ ಮರದಲ್ಲಿ ಇಟ್ಟಿರೋದೇ ಆಗಬೇಕು. ಅದರಿಂದ ಕಣ್ಣಿನ ಪೊರೆ ಕರಗುತ್ತೆ. ಮತ್ತು ಕಣ್ಣು ತುಂಬ ಉರಿತದೆ, ನೋವ್ತದೆ, ತುಂಬ ಇಚ್ಚಿಂಗಿದೆ ಅಂತ ಹೇಳಿದ್ರೆ ಅಂಥವ್ರು ಹರಳೆಣ್ಣೆ ಅಂತ ಬರುತ್ತೆ, ಪ್ಯೂರ್ ಹರಳೆಣ್ಣೆ ಆಗಬೇಕು. ಎಲ್ಲ ಮಾರುಕಟ್ಟೆಯಲ್ಲಿ ಡೂಪ್ಲಿಕೇಟ್ ಜಾಸ್ತಿ ಆಗ್ತಾಯಿದ್ದಾವೆ. ಅದನ್ನು ನೀವು ಏನು ಮಾಡಬೇಕಂದ್ರೆ ಕಣ್ಣಿಗೆ ಎರಡೆರಡು ಹನಿ ಹಾಕಬೇಕು. ಒಂದೆರಡು ತಿಂಗಳು ಹಾಕೋದ್ರಿಂದ ಕಣ್ಣಿನ ಉರಿ, ಕಣ್ಣಿನ ನೋವು, ಮತ್ತು ಕಣ್ಣಿನ ಒಂದು ಏನಂತ ಹೇಳಿದ್ರೆ ಕೆಂಪು ಕಣ್ಣು, ಅದು ರೆಡ್ನೆಸ್ ಆಗ್ತಿರ್ತದೆ. ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಹೀಗೆ ಇದರ ಜೊತೆಗೆ ಒಂದು ಕೋಲ್ಡ್ ಪ್ಯಾಡನ್ನು ಕೂಡ ಕಣ್ಣಿನ ಅಲರ್ಜಿಗಳಿಗೆ ಹಾಕೋಬೋದು. ಆ ಕೋಲ್ಡ್ ಪ್ಯಾಡ್ ಅಂತ ಹೇಳಿದರೆ ಹೇಗೆ ಅಂದರೆ, ಒಂದು ಕಣ್ಣಿಗೆ ಎಷ್ಟು ಅಗಲ ಐತಿಲ್ಲ ಅಷ್ಟು ಅಗಲ ಒಂದು ಬಟ್ಟೆಯನ್ನು ಅಥವಾ ಒಂದು ಕಾಟನ್ ಹತ್ತಿಯನ್ನು ಅದನ್ನು ಕಟ್ ಮಾಡಿಕೊಂಡು, ಸ್ವಲ್ಪ ದಪ್ಪ ಇರಬೇಕದು, ಒಂದು ಅರ್ಧ ಇಂಚ್ ದಪ್ಪನಾರು ಇರಬೇಕು. ಅದನ್ನು ಹಾಲಿನಲ್ಲಿ ಅದ್ದಬೇಕು. ಅದನ್ನು ಹಾಲಿನಲ್ಲಿ ಅದ್ದಿ ಅದನ್ನು ಕಣ್ಣಿನ ಮೇಲೆ ಇಟ್ಕೊಂಡು ಮಲ್ಕೋಬೇಕು ಒಂದು ತಾಸು. ಈ ರೀತಿ ಮಾಡೋದ್ರಿಂದನೂ ಕೂಡ ಕಣ್ಣುರಿ, ಕಣ್ಣಿನಲ್ಲಿ ಇಚ್ಚಿಂಗ್ ಆಗ್ತಕ್ಕಂಥದ್ದು, ಹೆಚ್ಚಾಗಿ ಕೆಲವು ಜನರಿಗೆ ಕಣ್ಣು ಏನಾಗ್ತದೆ, ನೀರು ಬಡಿತಾ ಇರ್ತದೆ, ನೀರು ಸೋರ್ತಾ ಇರ್ತದೆ. ಇನ್ನು ಕೆಲವು ಜನರಿಗೆ ನೀರೇ ಬರ್ತಾ ಇರೋದಿಲ್ಲ. ಇಂತಹ ಅಸಮತೋಲನಗಳು ಸರಿಯಾಗ್ತವೆ ಇದರಿಂದ. ಕೋಲ್ಡ್ ಪ್ಯಾಕ್ ಅಂತ ಕರೀತಾರೆ ಅದಕ್ಕೆ, ಮಿಲ್ಕ್ ಕೋಲ್ಡ್ ಪ್ಯಾಕ್. ತಣ್ಣನೆ ಹಾಲಿರಬೇಕು, ಹಾಗಂತ ಫ್ರಿಜ್ಜಲ್ಲಿ ಇಡಂಗಿಲ್ಲ, ಅದೆಷ್ಟು ಸಹಜವಾಗಿ ತಣ್ಣಗಿರ್ತದೆ ಅಂಥ ಹಾಲು. ಇದಿಷ್ಟು ಮಾಡೋದ್ರಿಂದ ಕಣ್ಣಿನ ಆರೋಗ್ಯದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಹೆಚ್ಚಳ. ಮತ್ತು ಕಣ್ಣಿನ ಆರೋಗ್ಯದಲ್ಲಿ ಸಮಸ್ಯೆಗಳು ಬರಲೇಬಾರ್ದು ಅಂದರೆ ತ್ರಾಟಕ, ಅದರಲ್ಲೂ ಶಿವಯೋಗ ತ್ರಾಟಕ, ಇಷ್ಟಲಿಂಗ ತ್ರಾಟಕ. ಇಷ್ಟಲಿಂಗವನ್ನು ಕೈಲಿಟ್ಕೊಂಡು ಯಾರು ಪ್ರತಿದಿನ ತ್ರಾಟಕ ಮಾಡ್ತಾರೆ ಅವರಿಗೆ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಜೀವಂತ ಉದಾಹರಣೆ ಅಂತ ಹೇಳಿದ್ರೆ ಸಿದ್ಧಗಂಗೆಯ ಶಿವಕುಮಾರ ಸ್ವಾಮೀಜಿಗಳು. ಅವರು 100 ವರ್ಷ ಆದರೂ ಕೂಡ, 100 ವರ್ಷಕ್ಕೂ ಅಧಿಕವಾಗಿ ಬದುಕಿದರು. ಆದರೂ ಕೂಡ ಕನ್ನಡಕ ಹಾಕಲಿಲ್ಲ. ಅಷ್ಟು ಕಣ್ಣು ಶಾರ್ಪ್ ಆಗಿತ್ತು ಅವ್ರದ್ದು. ಒಂದ್ಸರಿ ನಾನು ಅವ್ರ ಹತ್ರ ನಾನೊಂದು ಕ್ಯಾಲೆಂಡರ್ ಮಾಡಿದ್ದನ್ನು ತೋರಿಸ್ಲಿಕ್ಕೆ ಹೋದಾಗ ಒಂದು ಇಂಗ್ಲೀಷ್ ಲೆಟರ್ಸ್ನಲ್ಲಿ ಒಂದು ಸ್ವಲ್ಪ ಒಂದು ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು. ಸಣ್ಣ ಸಣ್ಣ ಅಕ್ಷರಗಳಿದ್ವು. ಅದನ್ನು ನೋಡಿ ಸ್ವಲ್ಪ ಇದನ್ನು ನೋಡಿ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಇದನ್ನು ತಪ್ಪಾಗಿ ನೋಡಿ ಮಹಾತ್ಮರ ಮಾತಾಡೋದು ಹೆಂಗಿರ್ತಂದರೆ, ಇದು ತಪ್ಪಾಗಿದೆ ಅಂತ ಹೇಳಿಲ್ಲ ಅವರು, ಇದೊಂದು ಸ್ವಲ್ಪ ಸರಿ ಮಾಡಿ ಅಂತ. ತಪ್ಪು ಅನ್ನೋ ಶಬ್ದನೇ ಬರಲಿಲ್ಲ. ಹಾಗೆ ನಾವು ತಪ್ಪನ್ನು ಹುಡುಕಿ ಅಂದರೆ ಸಾಕು, ಇದು ತಪ್ಪಾಗಿದೆ, ಇದು ತಪ್ಪಾಗಿದೆ, ಇದು ತಪ್ಪಾಗಿದೆ, ಇದು ತಪ್ಪಾಗಿದೆ ಅಂಥೇಳಿ ನಾವು ತಪ್ಪನ್ನು ಹುಡುಕೋದ್ರಲ್ಲಿ ದೊಡ್ಡ ಪಂಡಿತರು ನಾವು. ಆದರೆ ಮಹಾತ್ಮರು ಹೆಂಗಿರ್ತಾರಂದರೆ ತಪ್ಪನ್ನು ಏನು ಮಾಡ್ತಾರೆ ಅಂದರೆ ತಿದ್ದುತ್ತಾರೆ. ತಪ್ಪನ್ನು ಹುಡುಕೋರು ಮಹಾತ್ಮರಾಗೋದಿಲ್ಲ, ತಪ್ಪನ್ನು ತಿದ್ದವರು ಮಹಾತ್ಮರಾಗ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಈ ಶಿವಯೋಗವನ್ನು ಮಾಡೋದ್ರಿಂದ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಬರೀ ಹೊರಗಿನ ಕಣ್ಣು ಕಾಣಿಸೋದು ಮುಖ್ಯ ಅಲ್ಲ, ಒಳಗಿನ ಕಣ್ಣು ಕೂಡ ತೆರೆಯೋದು ಬಹಳ ಮುಖ್ಯ ಆಗ್ತದೆ. ಅದು ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ಕರುಣೆ, ತ್ಯಾಗ, ದೇಶಭಕ್ತಿ, ವಿಶ್ವಪ್ರೇಮ ಇವೆಲ್ಲವನ್ನು ನಮ್ಮಲ್ಲಿ ಹೆಚ್ಚಿಸ್ತದೆ. ಯಾವ ಕಣ್ಣು? ಒಳಗಿನ ಕಣ್ಣು. ಅದಕ್ಕೆ ಅರಿವಿನ ಕಣ್ಣು ಅಂತ ಹೇಳ್ತಾರೆ. ಹೀಗೆ ಹೊರಗಿನ ಕಣ್ಣಿನ ಆರೋಗ್ಯಕ್ಕೆ ಇವೆಲ್ಲ ಮಾತುಗಳನ್ನು ಹೇಳಿದ್ದೇನೆ. ಶಿವಯೋಗ ಮಾಡೋದ್ರಿಂದ ಹೊರಗಿನ ಕಣ್ಣು ಸ್ವಚ್ಛವಾಗಿರ್ತದೆ, ಒಳಗಿನ ಕಣ್ಣು ಕೂಡ ತೆರೀತದೆ. ಈ ಶಿವಯೋಗವನ್ನು ಯಾರು ಬೇಕಾದರೂ ಮಾಡ್ಬೋದು. ಇದರಿಂದ 100 ವರ್ಷ ಕಣ್ಣಿನ ಸಮಸ್ಯೆ ಬರೋದಿಲ್ಲ ನಮಗೆ.
ಮೆಲಟೋನಿನ್ ಹಾರ್ಮೋನ್ ಸ್ರವಿಸ್ತದೆ. ರೋಗಾದಿಗಳು DNAದಲ್ಲಿರ್ತಕ್ಕಂಥ ರೋಗಾದಿಗಳನ್ನು ಇದು ಸ್ವಚ್ಛ ಮಾಡುತ್ತೆ, ನಿವಾರಣೆ ಮಾಡುತ್ತೆ. ಇದಕ್ಕೆ ಜಾತಿ, ವರ್ಗ, ವರ್ಣ, ಲಿಂಗ, ಆಶ್ರಮ ಭೇದ ಯಾವ ಭೇದಗಳಲ್ಲಿ ಯಾವ ದೇಶದವ್ರು ಬೇಕಾದ್ರೂ ಮಾಡ್ಬೋದು, ಯಾವ ಧರ್ಮದವ್ರು ಬೇಕಾದ್ರೂ ಮಾಡ್ಬೋದು, ಯಾವ ಜಾತಿಯವ್ರು ಬೇಕಾದ್ರೂ ಮಾಡ್ಬೋದು, ಹೆಣ್ಣು ಮಕ್ಕಳು ಬೇಕಾದ್ರೂ ಮಾಡ್ಬೋದು, ಗಂಡು ಮಕ್ಕಳು ಬೇಕಾದ್ರೂ ಮಾಡ್ಬೋದು, ಸಣ್ಣವ್ರು ಬೇಕಾದ್ರೂ ಮಾಡ್ಬೋದು, ದೊಡ್ಡವ್ರು ಬೇಕಾದ್ರೂ ಮಾಡ್ಬೋದು, ಗುರುಮನು ಮಾಡ್ಬೋದು, ಶಿಷ್ಯನೂ ಮಾಡ್ಬೋದು, ಶ್ರೀಮಂತರು ಮಾಡ್ಬೋದು, ಬಡವರು ಮಾಡ್ಬೋದು. ಯಾವ ಭೇದವೂ ಇಲ್ಲದ ಯೋಗ ಇದು. ಅದನ್ನು ಮಾಡೋದು ಆರೋಗ್ಯದ ಮೂಲ ಶಕ್ತಿಯನ್ನು ನಮ್ಮ ಶರೀರದಲ್ಲಿ ಹೆಚ್ಚಿಸುವ ವ್ಯವಸ್ಥೆಯನ್ನು ನಾವು ಸೃಷ್ಟಿಸ್ಕೊಳ್ಬೋದು. ಈ ಮಾಹಿತಿ ಇಷ್ಟ ಆದರೆ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳು ಯೋಗ ಆಯುರ್ವೇದದಲ್ಲಿ ಗುಣ ಆಗ್ತವೆ. ತಾವು ನಮ್ಮ ಜೊತೆಗೆ 5 ದಿನ ಶಿಬಿರಕ್ಕೆ ಅಟೆಂಡ್ ಆಗಬೇಕಂದ್ರೆ ನಾವೇ 5 ದಿವಸ ನಿಮಗೆ ಶಿಬಿರದಲ್ಲಿ ನಿಮ್ಮ ಜೊತೆಗೆ ಆರೋಗ್ಯದ ಮಾಹಿತಿಗಳನ್ನು ಹಂಚ್ಕೊಳ್ತೇವೆ. ಆ ಶಿಬಿರಕ್ಕೆ ತಾವು ಅಟೆಂಡ್ ಆಗಬಹುದು ಅಂತ ಹೇಳಿದರೆ, ಅಟೆಂಡ್ ಆಗಬೇಕು ಅಂತ ಆಸಕ್ತಿ ಇದ್ದರೆ ತಾವು ಕೆಳಗಡೆ ಬರ್ತಕ್ಕಂಥ ನಂಬರ್ಗೆ ಫೋನ್ ಮಾಡೋದ್ರ ಮೂಲಕ ತಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ 5 ದಿನದ ವಿಶೇಷ ಶಿಬಿರಕ್ಕೆ ತಾವು ಕೂಡ ಪಾಲ್ಗೊಳ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.